ಚಕ್ಲಿ ತಿನ್ನಬೇಕು ಅಂತ ಅಂದ್ಕೊಂಡ ತಕ್ಷಣ ಚಕ್ಲಿ ಮಾಡ್ಕೊಂಡು ತಿಂದರೆ ಹೇಗಿರುತ್ತೆ ಅಲ್ವಾ? ಅದೇ ರೀತಿಯ ಒಂದು ರೆಸಿಪಿಯೊಂದಿಗೆ ಬಂದಿದ್ದೇನೆ. ಹಿಟ್ಟನ್ನು ಬೀಸಿಸ್ಕೋಬೇಕು, ನೆನ್ ನೆನೆಸ್ಕೋಬೇಕು, ಹಿಟ್ಟು ಮಾಡ್ಕೋಬೇಕು, ಹುರ್ಕೋಬೇಕು, ಯಾವುದೂ ಇಲ್ಲ. ತುಂಬ ಸುಲಭವಾಗಿ ಗರಿ ಗರಿ ಚಕ್ಕುಲಿಯನ್ನು ನಾವಿವತ್ತು ಮಾಡೋಣ. ಹಬ್ಬಕ್ಕೆ ಆಗಿರ್ಬೋದು ಅಥವಾ ಚಹಾ ಸಮಯಕ್ಕೆ ಏನಾದ್ರು ಕುರುಕಲು ತಿಂಡಿ ಮಾಡಬೇಕು ಮನೆಯಲ್ಲಿ ಅಂತಿರುವಾಗ ಖಂಡಿತ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಸುಲಭದ ಚಕ್ಕುಲಿಯನ್ನು ಮಾಡಲಿಕ್ಕೆ ನಾನು ಮೊದಲಿಗೆ ಒಂದು ಬಾಣಲೆನ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದೂವರೆ ಕಪ್ಪಿನಷ್ಟು ನೀರು ಹಾಕ್ತಾ ಇದ್ದೀನಿ. ನಾನು ಮೆಜರ್ಮೆಂಟ್ ಕಪ್ನಲ್ಲೇ ತೋರಿಸ್ತಾ ಇದ್ದೇನೆ, ನೀವು ಯಾವುದೇ ಕಪ್ಪನ್ನು ಇಲ್ಲಿ ತಗೊಳ್ಬೋದು. ಒಂದೂವರೆ ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಾನಿಲ್ಲಿ ಮಾಡಿರೋ ಅಳತೆಯಲ್ಲಿ ಒಂದು ಇಪ್ಪತ್ತೈದು ಚಕ್ಕುಲಿಗಳು ಆಗಿದೆ. ಈಗ ಒಂದು ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ, ಒಂದು ಚಮಚದಷ್ಟು ಬಿಳಿ ಎಳ್ಳು ಹಾಕ್ತಾ ಇದ್ದೇನೆ. ಇದೆಲ್ಲ ಘಮಕ್ಕಾಗಿ ಹಾಕೋದು. ಓಂಕಾಳು ಅಥವಾ ಅಜ್ವೈನ್ ಇಷ್ಟ ಆಗುತ್ತೆ ಅಂದರೆ ನೀವು ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ಗಟ್ಟಿ ಇಂಗನ್ನು ಸೇರಿಸಿದ್ದೇನೆ. ಇಂಗು ಅಥವಾ ಓಂಕಾಳು ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ಳಿ. ಚಕ್ಕುಲಿ ಸ್ವಲ್ಪ ಖಾರ ಖಾರವಾಗಿರಬೇಕು ಅಂತಂದರೆ ಒಂದು ಒಂದೂವರೆ ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಬೇಕಾಗತ್ತೆ. ನಿಮಗೆ ಚಕ್ಕುಲಿ ಬಿಳಿ ಚಕ್ಕುಲಿ ಬೇಕು ಅಂತಂದರೆ ಅಚ್ಚ ಖಾರದ ಪುಡಿಯನ್ನು ಸೇರಿಸದೆ ನೀವು ಹಾಗೆ ಸಹ ಮಾಡ್ಕೊಳ್ಬೋದು. ನಂತರ ಇದಕ್ಕೆ ಅರ್ಧ ಕಪ್ಪಿನಷ್ಟು ಚಿರೋಟಿ ರವೆಯನ್ನು ಸೇರಿಸಿದ್ದೇನೆ. ತುಂಬ ಸಣ್ಣ ರವೆ ಬರುತ್ತಲ್ಲ, ಆ ರವೆಯನ್ನು ಹಾಕ್ಕೊಂಡಿದ್ದೀನಿ. ರವೆಯನ್ನು ಹಾಕಿ ಚೆನ್ನಾಗಿ ಈ ಥರ ತಿರುಗಿಸ್ಕೊಳ್ಳಿ, ಅದು ಗಂಟಾಗದೇ ಇರೋ ಥರ. ಇಲ್ಲಿ ಅಳತೆ ತುಂಬ ಮುಖ್ಯ ಆಗುತ್ತೆ. ನೀವು ಸ್ವಲ್ಪ ನೀರಿನ ಅಳತೆ ನಾನು ಹಾಕಿರುವಂತಹ ಮೆಜರ್ಮೆಂಟಿಗೆ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಚಿರೋಟಿ ರವೆ ಆಲ್ಮೋಸ್ಟ್ ಚೆನ್ನಾಗಿ ಗಟ್ಟಿಯಾಗಿದೆ. ಒಂದು ನಿಮಿಷಕ್ಕೆಲ್ಲ ಇದು ಗಟ್ಟಿಯಾಗಿಬಿಡುತ್ತೆ. ಇವಾಗ ಇದಕ್ಕೆ ನಾನು ಒಂದೂವರೆ ಚಮಚದಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪದ ಬದಲಾಗಿ ನೀವಿಲ್ಲಿ ಬೆಣ್ಣೆ ಇದ್ದರೆ ಬೆಣ್ಣೆ ಬೇಕಾದ್ರೂ ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ಎಣ್ಣೆ ಸಹ ಹಾಕಿದ್ರೂ ನಡೆಯುತ್ತೆ, ತೊಂದರೆ ಇಲ್ಲ. ಯಾವುದಾದ್ರೂ ಒಂದು ಜಿಡ್ಡಿನ ಅಂಶ ಹಾಕೋಬೇಕಾಗತ್ತೆ. ನಾನು ಒಂದೂವರೆ ಚಮಚದಷ್ಟು ತುಪ್ಪವನ್ನು ಸೇರಿಸಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇದೇ ಮಿಶ್ರಣಕ್ಕೆ ರವೆ ಚೆನ್ನಾಗಿ ಬೆಂದಿದೆ, ತಳ ಎಲ್ಲ ಬಿಟ್ಕೊಂಡು ಬರ್ತಾ ಇದೆ ಅಂತನ್ನುವಾಗ ಉರಿ ಸಣ್ಣದಿರಲಿ, ಉರಿ ದೊಡ್ಡದು ಮಾಡ್ಕೋಬೇಡಿ, ತಳ ಹಟ್ಬಿಡುತ್ತೆ. ಈಗ ಇದಕ್ಕೆ ಒಂದು ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿದ್ದಾನೆ. ಅಳತೆ ಹೇಗಪ್ಪ ಅಂದರೆ ಒಂದೂವರೆ ಕಪ್ಪಿನಷ್ಟು ನೀರು, ಅರ್ಧ ಕಪ್ಪಿನಷ್ಟು ಚಿರೋಟಿ ರವೆ, ಒಂದು ಕಪ್ಪಿನಷ್ಟು ಅಕ್ಕಿ ಹಿಟ್ಟು. ಈ ಒಂದು ಅಕ್ಕಿ ಹಿಟ್ಟನ್ನು ಹಾಕಿ ರವೆ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡುವಾಗ ನಿಮಗಿದು ಹುಡಿ ಹುಡಿ ಅಂತ ಅನಿಸುತ್ತೆ, ನೀರು ಕಡಿಮೆ ಇದೆ ಅಂತ ಅನಿಸುತ್ತೆ, ಬಟ್ ನಾವು ನಾದಿ ಕಲಿಸಿದಾಗ ಕರೆಕ್ಟಾಗೇ ಬರುತ್ತೆ. ಇವಾಗ ನಾವು ಚೆನ್ನಾಗಿ ಒಮ್ಮೆ ಇದನ್ನು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಆದಮೇಲೆ ಫ್ಲೇಮನ್ನು ಆಫ್ ಮಾಡಿ ಮುಚ್ಚಿ ಒಂದು ಐದಾರು ನಿಮಿಷ ಹಾಗೆ ಬಿಟ್ಬಿಡಿ. ಅದು ಸ್ವಲ್ಪ ಸೆಟ್ ಆಗಲಿ, ಸ್ವಲ್ಪ ತಣ್ಣಗಾಗಲಿ. ನಂತರ ಒಂದು ಪ್ಲೇಟಿಗೆ, ಅಗಲವಾದಂತಹ ಪ್ಲೇಟಿಗೆ ಮಿಶ್ರಣವನ್ನು ಹಾಕ್ಕೊಂಡು ಇದನ್ನು ನಾದ್ಕೋಬೇಕು. ಒಂದೊಂದು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತೆ. ಅಂಥ ಟೈಮಲ್ಲಿ ಕಲಿಸ್ಲಿಕ್ಕೆ ಆಗಲೇ ಇಲ್ಲ ಅಂತನ್ನುವಾಗ ಚೂರು ತಣ್ಣೀರನ್ನು ನೀವಿಲ್ಲಿ ಚಿಮ್ಕಿಸ್ಕೊಳ್ಬೋದು. ಇಲ್ಲ ಅಂತಂದರೆ ಈ ಹದದಲ್ಲೇ ಇದ್ದರೆ ನೀವು ನೀರನ್ನು ಹಾಕೋ ಅಗತ್ಯ ಇಲ್ಲ. ನೀ ನೀರಿನ ಕೈ ಮಾಡಿಕೊಂಡು ಕೈಗೆ ಸ್ವಲ್ಪ ತಣ್ಣೀರನ್ನು ಹಚ್ಕೊಂಡು ಈ ರೀತಿ ನಿಧಾನವಾಗಿ ಹಿಟ್ಟನ್ನೆಲ್ಲ ನಾದ್ಕೋಬೇಕು. ಮೃದುವಾಗಿರುವಂತಹ ಹಿಟ್ಟನ್ನು ತಯಾರಿಸ್ಕೋಬೇಕು. ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಇರಲಿ. ತುಂಬ ಗಟ್ಟಿಯಾದರೆ ನಮಗೆ ಒತ್ತೋದಕ್ಕೆ ಕಷ್ಟ ಆಗುತ್ತೆ. ತುಂಬ ತೆಳುವಾಗಿ ಬಿಟ್ಟರೆ ಚಕ್ಲಿ ಮೆದುವಾಗಿಬಿಡತ್ತೆ, ಗರಿ ಗರಿಯಾಗಿ ಬರೋದಿಲ್ಲ. ನಾನಾಗಲೇ ಹೇಳ್ದಾಗೆ ಇದೇ ಅಳತೆಯಲ್ಲಿ ಮಾಡ್ಕೊಳ್ಳಿ, ಖಂಡಿತ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕೈನಿಂದ ನಾದ್ಕೊಂಡು ಗಂಟುಗಳನ್ನೆಲ್ಲ ಒಡೆದು ಮೃದುವಾಗಿರುವಂತಹ ಹಿಟ್ಟನ್ನು ನಾನಿವಾಗ ತಯಾರಿಸ್ಕೊಂಡಿದ್ದೀನಿ. ಎಷ್ಟು ಸಾಫ್ಟಾಗಿದೆ ನೋಡಿ, ಗೊತ್ತಾಗ್ತಾ ಇದೆ ಅಂತ ಅನ್ಕೋತೀನಿ. ಇವಾಗ ಇದನ್ನೇನು ನೆನೆಯೋದಕ್ಕೆ ಬಿಡಬೇಕಂತ ಏನಿಲ್ಲ, ತಕ್ಷಣಕ್ಕೆ ಚಕ್ಲಿಯನ್ನು ಮಾಡ್ಕೊಳ್ಳೋದು. ಚಕ್ಕುಲಿ ಒರಳಗೆ ಚಕ್ಕುಲಿ ಬಿಲ್ಲೆಯನ್ನು ಹಾಕ್ಕೊಂಡು ಸಿಲಿಂಡರ್ ಶೇಪ್ನಲ್ಲಿ ಹಿಟ್ಟನ್ನು ತುಂಬಿಕೊಂಡು ಎಷ್ಟು ಹಿಡ್ಸುತ್ತೋ ಅಷ್ಟು ಹಿಟ್ಟನ್ನು ತುಂಬಿಕೊಂಡು ಚಕ್ಕುಲಿ ಒರಳನ್ನು ಫಿಕ್ಸ್ ಮಾಡಿಕೊಂಡು ಚಕ್ಲಿ ಮಾಡ್ಕೊಳ್ಳೋದು. ಚಕ್ಕುಲಿಯನ್ನು ತುಂಬ ದೊಡ್ಡದು ಮಾಡೋಕ್ಕೆ ಹೋಗಬೇಡಿ, ಎಣ್ಣೆ ಜಾಸ್ತಿ ಇಟ್ಕೋಬೇಕಾಗತ್ತೆ, ದೊಡ್ಡ ಬಾಣಲಿ ಇಟ್ಕೋಬೇಕಾಗತ್ತೆ. ಮನೇಲೆಲ್ಲ ನಾವು ಚಿಕ್ಕ ಚಿಕ್ಕದು ಇಟ್ಕೋತೀವಲ್ಲ, ಹಾಗಾಗಿ ಸ್ವಲ್ಪ ಒಂದು ನಾಲ್ಕು ಕಾಲು ಅಥವಾ ಒಂದು ಐದು ಕಾಲು ಆ ರೀತಿ ಚಕ್ಲಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಸುತ್ತೋದಕ್ಕೆ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ, ಒಂದು ಚೂರು ಕಟ್ಟಾಗೋದಿಲ್ಲ. ಒಂದೇ ಒಂದು ಚಕ್ಲಿ ಸಹ ನಂದು ಮುರಿದೋಗಿಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಅದು ತುಂಬ ಕ್ರಿಸ್ಪಿಯಾಗಿ ಸಹ ಇರುತ್ತೆ, ರವೆಯನ್ನು ಸೇರಿಸಿರ್ತೀವಲ್ಲ. ಹಾಗಾಗಿ ನಾನು ಎಲ್ಲ ಹಿಟ್ಟನ್ನು ಈ ರೀತಿ ಚಕ್ಕುಲಿಯನ್ನಾಗಿ ಒತ್ಕೊಳ್ತಾ ಇದ್ದೇನೆ. ಈ ಕಡೆ ಸೈಡ್ ಬೈ ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಕೋಬೇಕು. ಎಣ್ಣೆ ಹದವಾಗಿ ಕಾದ ಮೇಲೆ ಕಾದಿರೋ ಎಣ್ಣೆಯಲ್ಲಿ ಚಕ್ಕುಲಿಯನ್ನು ಕರ್ಕೋಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಆಲ್ಮೋಸ್ಟ್ ದೊಡ್ಡ ದೊಡ್ಡ ಚಕ್ಲಿಗಳನ್ನೇ ನಾನು ಮಾಡಿದ್ದೇನೆ. ಎಷ್ಟು ದೊಡ್ಡದು ಬೇಕೋ ಅಥವಾ ಪುಟ್ ಪುಟಾಣಿ ಚಕ್ಲಿ ಬೇಕೋ, ಯಾವ ರೀತಿ ಬೇಕೋ ಆ ರೀತಿ ನೀವು ಚಕ್ಕುಲಿಯನ್ನು ಒತ್ಕೋಬೋದು. ಎಣ್ಣೆ ಚೆನ್ನಾಗಿ ಕಾದಿದೆ, ಒಮ್ಮೆ ಚೆಕ್ ಮಾಡಿ ನೋಡ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಹದವಾಗಿ ಕಾದಿರಬೇಕು. ಕಾಯದೇ ಇರುವಂತಹ ಎಣ್ಣೆಗೆ ಹಾಕ್ಬಿಟ್ರೂ ಚಕ್ಲಿ ಬೇ ಜಾಸ್ತಿ ಎಣ್ಣೆಯನ್ನು ಕುಡಿದ್ಬಿಡುತ್ತೆ. ಹಾಗಾಗಿ ಬಾಣಲೆನೂ ಅಷ್ಟೇ, ತುಂಬ ಚಕ್ಕುಲಿಗಳನ್ನು ಹಾಕ್ಕೋಬೇಡಿ. ನೀವು ಎಷ್ಟು ದೊಡ್ಡ ಬಾಣಲೆನ ಇಟ್ಕೊಂಡಿರ್ತೀರೋ ಅದ್ರ ಮೇಲೆ. ನಾನೀಗ ಹಾ ಮಾಡಿ ಹಾಕಿರುವಂತಹ ಎಣ್ಣೆಗೆ ಹದವಾಗಿ ನಾಲ್ಕು ಚಕ್ಕುಲಿಗಳು ಹಿಡ್ಸತ್ತೆ. ಒಮ್ಮೆಲೆ ಇದನ್ನು ತಿರುಗಿಸ್ಬೇಡಿ, ಹಾಕಿ ಸ್ವಲ್ಪ ಹೊತ್ತಾದ ಮೇಲೆ ಇನ್ನು ಇನ್ನೊಂದು ಕಡೆ ತಿರುಗಿಸ್ಕೊಂಡು ಎರಡೂ ಕಡೆ ಹದವಾಗಿ ಲ ಮಂದ ಉರಿಯಲ್ಲೇ ಬೇಯಿಸ್ಕೋಬೇಕು. ತುಂಬ ಲೋ ಫ್ಲೇಮಲ್ಲೂ ಅಲ್ಲ, ತುಂಬ ಹೈ ಫ್ಲೇಮೂ ಅಲ್ಲ, ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ನೀವು ಬೇಯಿಸ್ಕೋಬೇಕಾಗತ್ತೆ. ಆ ಸ್ವರ ನಿಂತು ಆ ನೊರೆ ಎಲ್ಲ ನಿಂತಿದೆ ಅಂತಂದರೆ ಚಕ್ಕುಲಿ ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ತೆಕ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಗರಿ ಗರಿಯಾಗಿರುವಂತಹ ರವೆ ಚಕ್ಲಿ ಸುಲಭವಾಗಿ ತಯಾರಾಗತ್ತೆ. ಕೇವಲ ಒಂದು ಒಂದು ಗಂಟೆಲೆಲ್ಲ ನಿಮಗೆ ಸುಮಾರು ಚಕ್ಲಿಗಳಾಗತ್ತೆ. ನಾನು ಮಾಡಿರೋ ಅಳತೆಯಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೆರಡು ಚಕ್ಲಿಗಳು ಆಗಿದೆ. ಒಂದು ಚಕ್ಕುಲಿಯನ್ನು ಮುರಿದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತ. ಗರಿಗರಿಯಾದಂತಹ ರವೆ ಚಕ್ಕುಲಿ ಸಿದ್ಧಾಗಿದೆ. ನೋಡಿದ್ರಲ್ಲ, ಈಸಿ ಇದೆ. ಹಬ್ಬಕ್ಕೆ ನೀವು ಸಹ ಟ್ರೈ ಮಾಡಿ ನೋಡಿ, ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ.